ಮರಳು ಮರಳಾದ ತುಪ್ಪ ಹೆಲ್ತಿಯಾಗಿ ಮನೆಯಲ್ಲಿ ಹೇಗೆ ತುಪ್ಪ ಮಾಡ್ಕೊಳ್ಳೋದು ನೋಡೋಣ. ನಾನಿಲ್ಲಿ ಒಂದು ಕೆ ಜಿ ಹಸುವಿನ ಬೆಣ್ಣೆ ತೊಗೊಂಡಿದ್ದೀನಿ, ಮನೆಯಲ್ಲಿ ಮಾಡಿದ್ದೆ. ಇದನ್ನು two to three days store ಮಾಡಿದ್ರಿಂದ ನಾನಿಲ್ಲೊಂದು ಫೋರ್ ಟೈಮ್ಸ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಕೋಲ್ಡ್ ವಾಟರಲ್ಲಿ ಎರಡು ಮೂರು ಸರಿ ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಮಜ್ಜಿಗೆ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಮಜ್ಜಿಗೆ ಎಲ್ಲ ಹೋಗೋ ತನಕ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಎರಡು ಮೂರು ಸಾರಿ. ಇಲ್ಲಿ ಬೆಣ್ಣೆ ವಾಶ್ ಆಗಿದೆ ಚೆನ್ನಾಗಿ. ನೀರನ್ನೆಲ್ಲ ಸೋಸ್ಕೊಂಡು ಬೆಣ್ಣೆನ ಕಾಯೋದಕ್ಕಿಡಿ. ಮೊದಲಿಗೆ ಸ್ವಲ್ಪ ಹೈ ಫ್ಲೇಮ್ ಇಟ್ಟರೂ ನಡೆಯುತ್ತೆ. ಬೆಣ್ಣೆ ಎಲ್ಲ ಜಿನ್ಗೆ ಸ್ವಲ್ಪ ಈ ಥರ ಜಿನ್ಗಿದೆ ಅಂದರೆ ಲೋ ಫ್ಲೇಮಲ್ಲಿ ಇಡಿ. ಫ್ಲೇಮ್ ಮೀಡಿಯಮ್ ಇಲ್ಲ ಲೋ ಇದ್ದರೆ ಸಾಕಾಗುತ್ತೆ. ಕೆಲವರು ಪ್ಲೈನ್ ತುಪ್ಪ ಮಾಡ್ಕೊಳ್ತಾರೆ. ಪ್ಲೈನ್ ತುಪ್ಪ ಅಂದರೆ ಬೆಣ್ಣೆನೇ ಕಾಯಿಸ್ಕೊಂಡ್ರೆ ಆಯಿತು. ಬೆಣ್ಣೆ ಕುದೀತಾ ಇದೆ, ಮೇಲೆ ವೈಟ್ ನೊರೆ ಬಂದಿದೆ. ನಾನಿಲ್ಲಿ ಸ್ವಲ್ಪ ನೊರೆ ಎಲ್ಲ ತೆಗಿತಾ ಇದ್ದೀನಿ. ಬೇಕಂದರೆ ತೆಗಿಬೋದು, ಬೇಡ ಅಂದರೆ ಆಪ್ಷನಲ್. ನಾನಿಲ್ಲಿ ತುಪ್ಪಕ್ಕೆ ಕೆಲವು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಎರಡರಿಂದ ಮೂರು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪು. ಮನೆಯಲ್ಲಿ ನಿಂಬೆ ಎಲೆ ಸಿಗುತ್ತೆ ಅಂದರೆ ನಾಲ್ಕರಿಂದ ಐದು ನಿಂಬೆ ಎಲೆ ಹಾಕಿದ್ರೂ ಆಗುತ್ತೆ. ನನಗೆ ಇಲ್ಲಿ ನಿಂಬೆ ಎಲೆ ಸಿಕ್ಕಿಲ್ಲ, ನಾನು ನಿಂಬೆ ಹಣ್ಣಿನ ಸಿಪ್ಪೆನೇ ಕಟ್ ಮಾಡಿ ಸ್ವಲ್ಪ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ವೀಳ್ಯದೆಲೆ ಎಲ್ಲ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಕಾಯೋದಕ್ಕೆ ಬಿಡಿ. ಫೈವ್ ಮಿನಿಟ್ಸ್ ಆದಮೇಲೆ ಕಲರ್ ಚೇಂಜ್ ಆಗಿರುತ್ತೆ ತುಪ್ಪದ್ದು. ಮೇಲೆ ಕಾಣಿಸ್ತಿರೋದು ವೈಟ್ ನೊರೆ ಎಲ್ಲ ಹೋಗೋ ತನಕನೂ ತುಪ್ಪನ ಕಾಯಿಸಬೇಕು. ಸ್ವಲ್ಪ ಕಾಯಿದ್ಮೇಲೆ ನಾವು ಇದೆಲ್ಲ ಮೇಲಿರೋ ನೊರೆ ಎಲ್ಲ ಹೋಗುತ್ತೆ. ಕಲರ್ ತುಂಬಾ ಚೇಂಜ್ ಆಗಿದೆ. ಲಾಸ್ಟ್ ಇಂಗ್ರೀಡಿಯೆಂಟ್ ತುಪ್ಪದ ಪೌಡರು. ತುಪ್ಪದ ಪೌಡರ್ ಅಂದರೆ ಅರಿಶಿನದ ಕೊನೆ ಮತ್ತು ಮೆಂತ್ಯನ ಹುರಿದು ಪುಡಿ ಮಾಡಿಟ್ಕೊಂಡಿರೋ ಪೌಡರ್. ನಾನಿಲ್ಲಿ ಇದನ್ನು ನೈಂಟಿ ಪರ್ಸೆಂಟ್ ತುಪ್ಪಕ್ಕಾದ್ಮೇಲೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಮೊದಲೇ ಹಾಕಿದ್ರೆ ತುಪ್ಪ ಒತ್ತುತ್ತೆ. ಈ ಥರ ನೊರೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ ತುಪ್ಪ ಆಗಿದೆ ಅಂತ. ಸ್ಟವ್ನ ಆಫ್ ಮಾಡಿ ತುಪ್ಪನ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಸಿಕ್ಸ್ ಅವರ್ಸ್ ಇಲ್ಲ ಒನ್ ಡೇ ಆದಮೇಲೆ ಮರಳು ಮರಳಾದ ತುಪ್ಪ ರೆಡಿಯಾಗಿರುತ್ತೆ. ಮನೆಯಲ್ಲಿ ನೀವು ಟ್ರೈ ಮಾಡಿ ರೆಸಿಪಿ ಹೇಗಿದೆ ಕಾಮೆಂಟ್ ಮಾಡಿ.